ಏ ಸರೋಜಮ್ಮ, ಸರೋಜಮ್ಮ, ಏನ್ ಮಾಡ್ತಾ ಇದೀಯ? ಬಾಯಿಲ್ ಹೊರಕ್ಕೆ. ಏನ್ ಮಾಡ್ತಾ ಇದೀಯ ಒಳಗೆ? ಯಾರು ಬಂದ ತಡೀರಿ, ಒಳಗ ಇದ್ದೀನಿ, ಬಂದ ತಡಿ, ನಿಂತ್ಕೊಳ್ರಿ ಹಂಗ ಹೊರಗೆ ಬರ್ತೀನಿ, ಬರ್ರಿ ಒಳಕ್ಕೆ. ಏ ಬಾರೆ ತಾಯಿ, ನಾನ್ ಸಿದ್ದಮ್ಮ. ಅಯ್, ಒಳಗೆ ನಿಂತ್ಕೊಂಡ್ ಮಾತಾಡ್ತೇನೆ, ನೀನು ಬಾಯಿಲ್ ಹೊರಕ್ಕೆ. ಏನ್ ಮಾಡ್ತೀಯ ಒಳಗೆ? ಏನ್ ಸಿದ್ದಜ್ಜಿ, ಯಾಕೆ ಹಿಂಗ ಅಪ್ರೂಪ ಇತ್ಲ ಬಂದೀಯ ಇವತ್ತು? ಯಾಕೆ ಹಿಂಗೆ? ಏ ಯಾಕು ಇಲ್ಲಿ ಕಣಮಣೆ, ಕೂಲಿ ಕರಿಯಕ್ ಬಂದಿದ್ದೆ ನಾನು. ಬಾ, ಕಡ್ಲೆ ಗಿಡದ ಕಳಿಗೆ ಬಾ, ನಮಿಗೊಂದಿನ. ನೀನ್ ಬರೋದೇ ಇಲ್ಲ ಅಂತ ಯಾವಾಗ ಕೇಳಿರು ಅವ್ರಿಗ್ ಹೋಗ್ತೀನಿ ಇವ್ರಿಗೆ ಹೋಗ್ತೀನಿ ಅಂತ. ಬಾ ನಮ್ಗೊಂದಿನ. ಏ ಇಲ್ಲ ಕಣಜ್ಜಿ, ಅವಕ್ಕ ಯಾರು ರಾಧಕರು ನೆನ್ನೆ ದುಡ್ಡು ಕೊಟ್ಟಿದ್ರು, ನಮಗ್ ಬರ್ಬೇಕು ನೀನು ಅಂತ ಇನ್ನೂರೈವತ್ತು ರೂಪಾಯಿ ಕೊಟ್ಟು ನಾಳೆಗ್ ಬರ್ಬೇಕಂತ ಹೇಳ್ಯಾರೆ. ನಾಡ್ದು ಬರ್ತೀನಿ ಹೇಳಿ ನಿಮಗೆ, ನಾಡ್ದು ಬರ್ತೀನಿ. ಏ ನಮ್ಮ ಹೊಲ ದೂರ, ಬಾ, ನಾವೇನು ಐವತ್ತು ರೂಪಾಯಿ ಹಾಕಿ ಕೊಡ್ತೀವಿ ಬಾ ಇವತ್ತು. ನಾಳೆಗೆ ಅವ್ರಿಗೆ ಹೋಗುವಂತೆ ನಮ್ಮದು ಇವತ್ತು ಆಗುತ್ತೆ, ಒಂದು ನಾಲ್ಕಾರು ಐದು ಜನ ಕರ್ಕೊಂಡು ಹೋದ್ರೆ ಆಗುತ್ತೆ. ಅದಕ್ಕೆ ನಾನು ನಿನ್ ಕರೆಯಕ್ ಬಂದು ನೀನು ಅವ್ರಿಗೆ ಹೋಗ್ತೀನಿ ಅಂತೀಯಲ್ಲ, ಬಾರೆಲೆ ನಾಳೆಗೆ ಹೋಗುವಂತವ್ರಿಗೆ. ಏ ಇಲ್ಲ ಕಣಜ್ಜಿ, ಅವ್ರು ದುಡ್ಡು ಕೊಟ್ಟವ್ರ ಪಾಪ, ದುಡ್ಡು ಕೊಟ್ಟು ಹೇಳೋರ್ ಅಂದ್ಮೇಲೆ ನಿಮಗೆ ಹೆಂಗ್ ಬರೋಣ? ಅವ್ರೇ ಹೋಗ್ಬೇಕಮ್ಮ. ನಾಳೆ ನಾಡ್ದು ಬರ್ತೀನಿ ಹೇಳಿ, ನಾಡ್ದು ಒಂದೇ ಸಲ ತೆಗಿಯೋಣ ಹೇಳು, ನಾಲ್ಕೈದು ಜನ ಕರ್ಕೊಂಡು ಹೋದ್ರೆ ತೆಗಿಬೋದು ಅದೇನು. ಏ ಆಟದನ್ಗೂ ಹೇಳ ನ್ಯಾಲೆ ಒಂದ್ ಮೂವರ್ ನಾಲ್ವರ ಜೊತೆ ಮಾಡಿ ನೀನೊಬ್ಳು ಹ್ಞೂ ಅಂದಿದ್ರೆ ಸಾಕಾಯ್ತಮ್ ತಾಯಿ. ಅವ್ರಿಗೆ ಹೆಂಗ್ ಹೇಳಂತೀರ, ನಮ್ ಕೂಲಿ ಕೇಳಿಸ್ತೆ ಅಂತ ಬೈಕೆಂತಾರ ಅವ್ರು. ಅವ್ರು ಆಟದವರು ಅಷ್ಟೇನೆ. ಹ್ಞೂ ಹೆಂಗ ನೋಡೋಣ ಹೇಳು, ನಾನು ನಾಡ್ದು ಬರ್ತೀನಿ, ನಿನ್ನ ಉಳ್ಕೊಂಡ್ರೆ ನಾನು ನೀನು ತೆಗಿಯೋಣಂತೆ. ಅವ್ರು ನಾ ಮೂವರು ನಾಲ್ಕು ಜನ ಕರ್ಕೊಂಡು ಹೋಗು, ಅವರೇ ಬಂದು ಕಳೆ ತೆಗ್ತಾರೆ, ಇದ್ದಿದ್ದೆಲ್ಲ ನಾಡ್ದು ನಾನು ನೀನು ತಕೋಣ. ಏ ಬಾರೆ ತಾಯಿ ಅತ್ಲಾಗೆ ನಾ ಇವತ್ತು ನಾಲ್ಕೊಂದಿನ ನಾಡ್ದಾಲೆ ಬರುವಂತವ್ರಿಗೆ ಅವ್ರದ್ದೇನು ಸ್ವಲ್ಪ ದಿನ ಲೇಟ್ ಆದ್ರೂ ನಡೆಯುತ್ತೆ, ಅವ್ರದ್ದೇನು ಹತ್ರ ಐತ್ವಲ್ಲ, ನಮ್ ದೂರ ಐತೆ ಬಾ. ಇಲ್ಲಾಂದ್ರೆ ಅವ್ರು ನಾಲ್ಕು ಕೂಲರ್ ಇದಾರಲ್ಲ, ಇವ್ರ ಅಲ್ತಕ್ಕೆ ಸಾಲ್ಟೇಜ್ ಇದಾರ ನಾಲ್ಕು ಜನ ಕಳ್ಸು, ನಾಡ್ದು ಹೋಗೋಣ ನಾವು ನಾವು ಅವರು ನಾಲ್ವರು ಹೋಗೋಣ. ನೀನೊಬ್ರು ಆರು ಜನ ಆಗ್ತೀವಿ ಅವತ್ತು, ಎಲ್ಲ ಮುಗಿಸಿ ಸುತ್ತೀವಿ. ನಾಳೆಗೆ ಕಳ್ಸು ಅವರಿಗೆ, ಹೋಗೋಣ ನಾಡ್ದು. ಹೆಂಗೆ ಹೇಳೋಣಜಿ ಪಾಪ ಅವ್ರು ದುಡ್ಡು ಕೊಟ್ಟೆ ಹೇಳೋರ್ ಅಂದ್ಮೇಲೆ ನಾನು ನಿಮಗೆ ಬಂದ್ರೆ ಅವ್ರು ಬೈಕೆ ಮಲ್ವಿ, ನಾನು ದುಡ್ಡು ಕೊಟ್ಟೆ ಇನ್ನಿ ಸರೋಜಮ್ಮಗೆ ಬಂದೇ ಇಲ್ಲ ಅಂತ ಬೈಕೆ ಮಲ್ವಿ. ಹ್ಞೂ ಹೇಳ್ತೀನಿ ಹೇಳ ಅವ್ರಿಗೂ, ಹೆಂಗೋ ಅವ್ರು ಅಲ್ತಕ್ ಸಾಲ್ಟೇಜಾರೆ ಐದಾರೇನು, ಹಂಗಾದ್ರೆ ಹೇಳ್ತೀನಿ ಹೇಳು, ಭೀಮಜ್ಜರ ಅಲ್ತಕ್ ಹೋಗ್ರಿ ಕಳಿಗೆ ಅಂತ ಹೇಳ್ತೀನಿ. ಆ ಸ್ವರಾಜಮ್ ಕರ್ಕೊಂಡು ಹೋಗ್ತಾಳೆ, ಹೋಗ್ರಿ ಅಲ್ಲಿ ಸಾಲ್ಟೇಜ್ ಇದಾರಂತ ನಾಳಾರು ಅಂತ ಹೇಳ್ತೀನಿ. ನಾಡ್ದು ತೆಗೇನೆ ಹೇಳಿ ನಾವು. ಹ್ಞೂ ಕಣಜಿ, ಹಂಗೆ ಮಾಡು ಸುಮ್ಮನೆ, ಅವ್ರ ಪಾಪ ಪರ್ದಾಡ್ತಿದ್ರು. ಹೇಳ್ತೀನಿ ನಾನು, ಒಕ್ಕೈ ಸಿಕ್ಕಿ ಭೀಮಜ್ಜರ ಒಕ್ಕೈ ಒಕ್ಕೈನ ಹೆಸ್ರು ಎಂಥದೈತೆ ನನಗೆ ಹೇಳಲ್ಲ, ನನಗೆ ಗೊತ್ತಿಲ್ಲ. ಆ ನಿಂಗಮ್ಮಗ ಹೇಳಿದ್ನಮ್ಮ, ನಿಂಗಮ್ಮಗ ಹೇಳ್ತೀನಿ, ಅವ್ರ ಅಲ್ತಕ್ಕೆ ಹೋಗು ನಾಡ್ದು ಹೋಗೋಣ ಅಂತ ಹೇಳ್ತೀನಿ. ನಿಂಗಮ್ಮನು ಬಂದ್ರೆ ಹೇಳ್ತೀನಿ. ನಿಮ್ಮ ಅಂತಕ್ಕಿನ್ನ ಬಂದಿಲ್ವೇ ನೀವತ್ತು? ಇಲ್ಲ ಕಣಜ್ಜಿ, ನಾಳೆಗೆ ಸ್ವಾತಂತ್ರ್ಯ ದಿನಾಚರಣೆ ಎಲ್ಲ ಹುಡುಗರ್ದು ರೆಡಿ ಪಡಿ ಮಾಡ್ಕೊಂತಿರ್ತಾಳೆ. ಬೆಳಿಗ್ಗೆ ಎದ್ದು ಹೊತ್ತು ಮುಂಚೆ ಹೋಗ್ಬೇಕಲ್ಲ ಅವನು, ಅವು ಎದ್ದಾಳಲ್ಲ, ಎದ್ದಾಳ್ರಿ ಎದ್ದಾಳ್ರಿ ಅಂತ ಸಾಕಾಗೋಗುತ್ತೆ. ಕಣಮಣಿ, ನಮ್ಮ ಹುಡುಗ ನಂಗೆ ಅಂತಿದ್ದ, ಅಜ್ಜಿ ನಂಗೆ ಗ್ಲೌಸ್ ತರಬೇಕು, ಬ್ಯಾಂಡ್ ತರಬೇಕು ಅಂತ ದುಡ್ಡು ಇಸ್ಕೊಂಡು ಹೋದ ನೂರು ರೂಪಾಯ ಚೇಂಜ್ ತಂದು ಕೊಡ್ಲಿಲ್ಲ. ಅಯ್ಯ, ಅವನು ನಾನು ಬೆಳಿಗ್ಗೆ ಏಳು ಗಂಟೆಗೆ ಹೋಗ್ಬೇಕು ಕಣಜ್ಜಿ ಅಂತ ಅಂತಿದ್ದ. ಅಜ್ಜಿ ಕಾಯಿ ತೊಗೊಂಡ್ಬೇಕು, ಹೂವು ತೊಗೊಂಡೋಗ್ಬೇಕು ಅಂತಿದ್ದ. ಏ ಹೋಗ, ಅವ್ರ ಮೇಷ್ಟ್ರುಗಳೆಲ್ಲ ತರ್ತಾರೆ ಅಂತ ನಾನು. ಅಯ್ಯ, ಈ ಹುಡುಗರಿಗೆ ಹೇಳ್ತಾ ಅವ್ರೆ ಒಂದೊಂದು ತರಕ್ಕಾಗಲ್ವಿ. ಹ್ಞೂ ಕಣಮ್, ನಮ್ಮ ಪಿಳ್ಳೆನು ಡ್ಯಾನ್ಸಿಗೆ ಸೇರುತ್ತೆ, ನಾನು ರೆಡಿ ಮಾಡಿಸ್ಬೇಕು ಎಲ್ಲ, ಬಳೆ ಡ್ರೆಸ್ಸು ಎಲ್ಲ ಜೊತೆ ಮಾಡಿಕೋಬೇಕು. ಇವಾಗ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕೊಂಡು ಹೋಗ್ಬೇಕಂತೆ, ಅಲ್ಲೋಗಿ ಕಲರ್ ಹಾಕ್ಕೋಬೇಕಂತೆ. ಹ್ಞೂ ಸರಿ ಆತಮ್ಮ. ಇವಳು ನಿಂಗಮ್ಮ ಯಾಕೆ ಇನ್ನ ನಿಮ್ಮಂತಕ್ ಬರ್ಲೇ ಇಲ್ಲಮ್ಮ? ನಾನು ಬರ್ತಾಳೆ ಅಂತ ಇಲ್ಲ ನಿನ್ಕಂಡೆ ಬರ್ಲೇ ಇಲ್ಲ ಅವಳು. ಆಗಾಲ್ ಬತ್ತೈತ್ ನೋಡಿ ನಿಂಗ ಕೈನು ಕರಿ. ನಮ್ಮಂತಕ್ಕೆ ಬತ್ತಿರಂಗೈತಿ ಬಿಡು, ಬರುತ್ತೆ. ಯಾವ ಕೈ ನಿನ್ನೆ ಕರಿತೆ ಬರುತ್ತೆ ಕುಕ. ಏ ಕುಕಮಲ್ಲಿ ಇನ್ನೇನು ಬರ್ತಾಳೆ ಹೇಳು ಅವಳು. ಹೋಗ್ತೀನಿ ನಾನು, ಮಾತಾಡ್ಕೊಂಡು ಹೋಗ್ತೀನಿ ನಾನು. ಹೇಳ್ತೀನಿ ನಮ್ಮ ಸೊಸೆಗೂ, ಅಡುಗೆ ಏನು ಇವತ್ತು ಮಾಡ್ಬೇಡಮ್ಮ, ನಾಡ್ದು ಮಾಡುವಂತೆ, ಕೂಲರ್ ನಾಡ್ದು ಬರ್ತಾರಂತೆ ಅಂತ ಹೇಳ್ತೀನಿ. ಓ ಸಿದ್ದಮ್ಮನವರೇ, ನಿಲ್ ಬಂದ್ಬಿಟ್ಟವ್ರೆ. ನಾನು ನಿಮ್ಮ ಹತ್ತಕ್ಕೆ ಹೋಗಿದ್ದೆ. ಆ, ನಿಮ್ಮ ಸೊಸೆ ಹಂಗಂದ್ಲು, ಕರಿಯಕ್ಕೆ ಹೋಗೈತ್ ಕಣಕ್ಕ ಕೂಲರ್ನ ಸರೋಜಕ್ಕ ಇರ್ಮಂತಕ್ಕೆ ಅಂತ ಅಂತು ನಿಮ್ಮ ಸೊಸೆ. ಏ ನಾಳೆ ಹೋಗೋಣ ಬಿಡಜ್ಜಿ, ಇವತ್ತು ರಾಧಕ್ಕಯ್ಯರಿಗೆ ಹೋಗ್ತೀನಿ ನಾನು, ಇನ್ನೂರೈವತ್ತು ರೂಪಾಯಿ ದುಡ್ಡು ಕೊಟ್ಟವ್ರೆ ಅಂದ್ಲು. ಆಕೆ ಹೋಗಿ ಬಾ ಅಂದೆ ನಾನು. ನೀನು ಹೋಗು, ನಾನು ಮೂ ನಾಲ್ವರಿಗೆ ಹೇಳೀನಿ, ನೀನೊಬ್ಳು ಇನ್ನು ಮೂವರು ಐದಾರೆ, ಅವ್ರನ್ನ ಕಳಿಸ್ತೀನಿ. ಅವ್ರ ಅಲ್ತಕ್ ಭೀಮಜ್ಜಾರ ಅಲ್ತಕಿ, ನೀನು ಹೋಗು ಅವ್ರ ಅಲ್ತಕಿ. ಏ ನಾನು ಹೋಗಲ್ಲ ಹೇಳು, ನಮ್ಮ ಪಿಳ್ಳೆ ಡ್ಯಾನ್ಸಿಗೆ ಸೇರತ್ತಲ್ಲ, ಅಲ್ಲಿಗೆ ಹೋಗ್ಬೇಕು ಕ್ಲಾಸಿನ ತಕ್ಕೆ. ನಾನಿನ್ನೇನು ಹೋಗಲ್ಲ, ನಾಡ್ದೆ ನಾಡ್ದೆ ನಿಮ್ಗೆ ಒಂದೇ ಸತಿ ಬರ್ತೀನಿ ಹೇಳು. ಹ್ಞೂ ಸರಿ ಅಮ್ಮ, ನಾನು ಹೋಗ್ತೀನಿ. ಇನ್ನ ಅವ್ರ ಮೂವರ್ಗೂ ಹೇಳ್ಬೇಕಲ್ಲ ತಿರ್ಗ, ಅವ್ರು ಬೈಕ್ ಅಂತಾರೆ, ಅಜ್ಜಿ ನಮ್ದು ಕೂಲಿ ಹೋಗೋದು ಕೆಡಿಸ್ತಂತ ಬೈಕ್ ಅಂತಾರೆ. ಅವ್ರ ಮೂವರ್ಗೂ ಹೇಳ್ತೀನಿ ನಾನು. ಹ್ಞೂ ಸರಿ ಹೇಳೋಗ್ತಾಯಿ. ಅವ್ರ ಮೂವರು ಇದ್ದಿದ್ದ ಅಯ್ಯಪ್ಪ, ಅಯ್ಯ ಅವರು ಕೇಳಿಸ್ತಿದ್ರು ಅಂತ ಬೈಕ್ ಎಂಬಿಡ್ತಾರೆ ಅವ್ರೇನು. ಏನ್ ನಿಂಗ ಕೈ ಆಲೆ ಉಂಡೆ, ಏನ್ ಸಾರು ಮಾಡಿದ್ದೆ ನೀನು? ಏ ನಾನು ಮೊಳಕೆ ಹುಳಿಕಾಯಿ ಸಾರು ಮಾಡಿದ್ದೆ ಕಣಮ್ಮ. ನೀನೇನ್ ಸಾರು ಮಾಡಿದ್ದೆ? ಆಲೆ ಉಂಡೆ ನಾನು. ಇದೇ ತಾನೇ ಉಂಡು ಸಿದ್ದಜ್ಜಿರ್ ಮಂತಕ್ ಹೋಗಿದ್ದೆ, ಸಿದ್ದಜ್ಜಿ ಇಲ್ಲ, ಕರಿಯಕ್ ಹೋಗಿ ಸರೋಜ ಕೈನ ಕೂಲಿನ ಅಂತ ಅಂದ್ಲು ಅವ್ರ ಸೊಸೆ. ಅದಕ್ಕೆ ನಾನು ನಿಮ್ಮಂತಕ್ ಬಂದೆ. ಹ್ಞೂ ಕಣಕ್ಕ, ಇವತ್ತು ಆಗಲ್ಲ ಹೇಳು, ನಾಳೆಗೆ ಸ್ವಾತಂತ್ರ್ಯ ದಿನಾಚರಣೆ ಬೇರೆ, ಅದಕ್ಕೆ ಆಗಲ್ಲ, ನಾಡ್ದೆ ಹೋಗೋಣ. ರಾಧಾಕಾಯಿಗೂ ಹೇಳ್ತೀನಿ, ಅಕ್ಕ ತಾಳಕ್ಕ ಇನ್ನೂರೈವತ್ತು ರೂಪಾಯಿ ದುಡ್ಡ, ನಮ್ಮ ಹುಡುಗಿ ಡ್ಯಾನ್ಸಿಗೆ ಸೇರೈತೆ, ನಾನು ಮರ್ತಿದ್ದೆ, ಇಸ್ಕೊಂಡು ದುಡ್ಡು ಇನ್ನೂರೈವತ್ತು ರೂಪಾಯಿನ ವಾಪಸ್ ಕೊಡ್ತೀನಿ, ನಾಡ್ದೆ ಹೋಗೋಣ ಹೇಳಿ ಸಿದ್ದಜ್ಜಿರಿಗೆ. ಹ್ಞೂ ಹಂಗೆ ಮಾಡೋಣ ಹೇಳಿ, ನಾಡ್ದೆ ಹೋಗೋಣ ಸಿದ್ದಜ್ಜರಿಗೆ. ಹ್ಞೂ ಹೋಗೋಣ. ರಾಧಾಕಾಯಿಗೆ ಕೊಡು ವಾಪಸ್ ದುಡ್ಡ. ಆ ಅಜ್ಜಿ ಮೂವರಿಗೆ ಹೇಳಕ್ ಹೋಗೈತಂತೆ, ನಾನು ಹೋಗ್ತೀನಿ ಆ ಅಜ್ಜಿ ಜೊತೆಗೆ. ಹ್ಞೂ ಹೇಳ್ತೀನಿ ಹೇಳು ಅವ್ರಿಗೂ, ಭೀಮಜ್ಜ ಅವ್ರ ಮಾತಾಕೋಬೇಕಂತೆ ಅಂತ ಹೇಳ್ತೀನಿ. ಹ್ಞೂ ಸರಿ ಆತು ಹೋಗಕ್ಕ, ನಾನು ಹೋಗ್ತೀನಿ. ಹ್ಞೂ ನೀನೆಲ್ಲ ಜೋಡಿಸಂಡೆ ನಿಮ್ಮ ಹುಡುಗಿ ಪಿಳ್ಳೆ ಡ್ಯಾನ್ಸಿಗೆ ಸೇರಿತಾಳೆ ಡ್ರೆಸ್? ಹ್ಞೂ ಆ ಜೋಡಿಸಂಡಮ್ಮ, ಡ್ರೆಸ್ ಹಿಡಿಸಿ ಬರಕ್ ಕೊಟ್ಟಿತ್ತು, ಇಸ್ಕೊ ಬರಕ್ ಹೋಗೈತೆ ಅದು. ಹ್ಞೂ ನಾನು ಕೊಟ್ಟಿದ್ದೆ ಕಣೆ, ಮರ್ತೆ ಬಿಟ್ಟೆ ನೋಡಿ, ನೀನು ನೆನೆಸ್ದಾಗ ಹೋಗಿ ಇಸ್ಕೊ ಬರ್ತೀನಿ ನಾನು. ಸರಿ. ನೋಡಿದ್ರಲ್ಲ ವೀಕ್ಷಕರು, ಕೂಲಿ ಕ- ಕೂಲಿ ಕರಿಯೋಕ್ಕೆ ಇನ್ನೂರೈವತ್ತು ರೂಪಾಯಿ ದುಡ್ಡು ಕೊಟ್ಟು ನಮಗೆ ಬರ್ಬೇಕಂತ ಹೇಳಿ ಕಳಿಸ್ತಾರೆ ಇವರು. ಇಲ್ಲಿ ನೋಡಿದ್ರೆ ಐವತ್ತು ಜನ ಬರ್ತಾರೆ ಕರಿಯಕ್ಕೆ ಮಂತಕ್ಕೆ ಅಂತೂ. ನೀವು ಬರ್ರಿ ನೀವು ಬರ್ರಿ ಅಂತಾರೆ. ಆ, ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.